ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದೊಂದಿಗೆ ನಾವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀವಿ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ವೃಷಿ ಕಾರ್ಯಕ್ರಮವನ್ನು ನಡೆಸಿಕೊಂಡೆ ಸಹಕಾರ ನೀಡ್ತಿದ್ರು ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆಯೊಂದಿಗೆ ನಮ್ಮ ಕೈಯಲ್ಲಾದಷ್ಟು ಸಹ ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಎಲ್ಲರಿಗೂ ನಮಸ್ಕಾರ ನಮ್ಮ ನಂಗಲಿ ಗ್ರಾಮದ ಉರುಸ್ ಕಾರ್ಯಕ್ರಮದ ಆಯೋಜನೆ ಮಾಡಿರುವ ಕಮಿಟಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಎಲ್ಲರನ್ನೂ ಆಹ್ವಾನಿಸಿದ್ದಾರೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜನವರ ಮಾರ್ಗದರ್ಶನದೊಂದಿಗೆ ನಾವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀವಿ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ವೃಷಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗಕ್ಕೆ ಸಹಕಾರ ನೀಡ್ತಿದ್ರು ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆಯೊಂದಿಗೆ ನಮ್ಮ ಕೈಲಾದಷ್ಟು ಸಹ ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ನಾವು ಇಲ್ಲಿ ಯಾವುದೇ ಪಕ್ಷ ಎಲ್ಲ ಪಕ್ಷದವರು ಇರ್ತಾರೆ ಆದ್ರೆ ಕಾರ್ಯಕ್ರಮಗಳಲ್ಲಿ ನಾವು ರಾಜಕೀಯವಾಗಿ ಈಗ ಕೆಲವು ಮಾತುಗಳನ್ನು ಮಾತಾಡಬೇಕಾಗತ್ತೆ ನೀವು ದಯವಿಟ್ಟು ಬೇರೆ ಪಕ್ಷದವರು ಕ್ಷಮಿಸಬೇಕು ಇಲ್ಲಿ ಲಂಗಲಿ ಇಲ್ಲಿ ನಮ್ಮ ಸುತ್ತಮುತ್ತಲು ಗ್ರಾಮಗಳು ಜಾಸ್ತಿ ಇದೆ ಮುಷ್ಟೂರು ಮುದುಗಿದೆ ಹಳೇಗುಪ್ಪ ಕುಪ್ಪಾಯಿ ಸುತ್ತಮುತ್ತಲು ಜನಸಂಖ್ಯೆ ಇದೆ ಇಲ್ಲಿ ಸರ್ಕಲ್ ಬೆಳೀತಾ ಇದೆ ಮುಳಬಾಗಲು ಇದು ಮುಳಬಾಗ ತಾಲೂಕಿನ ನಂಗಲಿ ಗ್ರಾಮ ತುಂಬಾ ಬೆಳೀತಾ ಇದೆ ತಾಲೂಕಿನಲ್ಲಿ ಜನಸಂಖ್ಯೆಯಲ್ಲಿ ದೊಡ್ಡ ಪಂಚಾಯತಿ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಅದರಿಂದ ನಾವು ನಂಗಲಿ ಗ್ರಾಮ ಪಂಚಾಯಿತಿಯನ್ನ ಪಟ್ಟಣ ಪಂಚಾಯತಿಗೆ ಸೇರಿಸಬೇಕೆಂದು ನಾವು ಶಿಫಾರಸ್ ಮಾಡ್ತಾ ಇದ್ವಿ ನಾವು ಕಾಂಗ್ರೆಸ್ ಪಕ್ಷದಿಂದ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯತಿಗೆ ಸೇರಿಸಬೇಕಂತ ಯಾಕಂದ್ರೆ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಸವಲತ್ತುಗಳು ಜಾಸ್ತಿ ಇರ್ತವೆ ಮೇಲ್ದರ್ಜೆಗೆ ಸೇರಿಸಿದ್ರೆ ಸರ್ಕಾರದಿಂದ ಹಣ ಸಹ ಜಾಸ್ತಿ ಬರುತ್ತೆ ನಾವು ಅಭಿವೃದ್ಧಿ ಮಾಡಕ್ಕನು ಸಹಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಪಟ್ಟಣ ಪಂಚಾಯತ್ ಮಾಡಲು ಈಗ ಶಿಫಾರಸು ಮಾಡ್ತಾ ಇದೀವಿ ನಿಮ್ಮೆಲ್ಲರ ಸಹಕಾರನು ಮುಂದಿನ ದಿನಗಳಲ್ಲಿ ನಮಗೆ ಬೇಕಾಗುತ್ತೆ ಈಗಲೂ ಬೇಕಾಗುತ್ತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮತ್ತು ಈ ಕಮ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಮಾಡಿದವರು ಅವ್ರ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೆ ನಮ್ಮ ಪೊಲೀಸ್ ಇಲಾಖೆ ಅವರಾಗಿರ್ಬೋದು ಎಲ್ಲ ಬೇರೆ ಬೇರೆ ಇಲಾಖೆಯವರು ಸಪೋರ್ಟ್ ಮಾಡಿದ್ದು ಅವ್ರ ಎಲ್ಲರಿಗೂ ಸಲ್ಲಿಸ್ತಾ ಇದ್ದೀನಿ ಈ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಆಡಿದ್ದಾರೆ ನಮಗೆ ತುಂಬಾ ಖುಷಿ ತಂತು ಈ ಕಾರ್ಯಕ್ರಮ ನೋಡಿ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮಿಂದ ಸಹಕಾರ ಬೇಕಾದ್ರೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಆ ಅಲ್ಲ ಒಳ್ಳೇದು ಮಾಡಲಿ ಹೇಳ್ಬಿಟ್ಟು ಆ ಭಗವಂತನಲ್ಲಿ ನಾನು ಭೇಟಿ ಹೋಗ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ तेरी कम का अनोखा ज़हूर है मके में है चरा मदीने में नूर है سبحان اللہ تو نے قدم قدم پہ سمالا ہے خدا تجھ کو بھول جاؤں یہ میرا خصور

بنا دے یا اللہ ہندو <سؤال> مسلم <سؤال> ایک ہی تھالی میں کھائے ایسا ہندوستان بنا دے یا اللہ <سؤال> और आखा कहबत में कलर जी चाहे करू रोज़ हल्का तव्हां मुसको आखा क मीनारो का उतर करी चाहे करू रो अवा मीनारो ٹیپو سلطان سنایا جائے ماشاءاللہ اللہ کیونکہ یہاں پر ہمارے ایم صاحب بھی موجود ہیں میں چاہتے ہوں آپ کو کچھ کنڑ بھی سننے کو ملے اس لئے ایک ٹیپو سلطان کا کلام کنڑ پیش کر رہی ہوں آنے